ಬ್ರದರ್, ನಾವು ಹೂವಿನಡಗಲಿಂದ ಬಂದಿದ್ದೀವಿ. ಓದಬೇಕಾದ ವಯಸ್ಸಲ್ಲಿ ಮತ್ತು ಏನೋ ಒಂದು ಸಾಧನೆ ಮಾಡಿ ಮನೆಯವ್ರನ್ನ ಒಳ್ಳೆ ಸಾಕಬೇಕಾದ ಸಮಯದಲ್ಲಿ ಎಷ್ಟೋ ಹುಡುಗರು ಗೇಮಿಂಗು ಈ ಥರ ಹಾಳಾಗ್ತಾ ಇರೋ ಹುಡುಗರನ್ನು ನೋಡಿದ್ದೀವಿ. ಆ ಗೇಮಿಂಗ್ನ ಆಡಿದರೆ ಏನು ಪ್ರಾಬ್ಲಮ್ ಆಗ್ತವೆ ಅಂತ ಈ ಒಂದು Grey Games ಅನ್ನೋ ಫಿಲ್ಮ್ನಲ್ಲಿ ತೋರಿಸಿದ್ದಾರೆ. ಇದು ಒಂದು ಒಳ್ಳೆಯ ಸಂದೇಶ ಕೊಡ್ತಾ ಇದೆ ಮೂವಿ. ಯಾಕಂದರೆ ಎಷ್ಟೋ ಹುಡುಗರು, ಯುವಕರು ಹಾಳಾಗಿ ತಮ್ಮ ಮನೆಯವ್ರನ್ನ ಸಾಕೋಕ್ಕಾಗದೆ ಈ ಥರ ಆನ್ಲೈನ್ ಗೇಮಿಂಗ್ಸ್ ಮೂಲಕ ಹಾಳಾಗ್ತಾ ಇದ್ದಾರೆ. ಆ ಥರದವ್ರಿಗೆ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಅದರಲ್ಲೂ ಚಿನ್ನು ಅವ್ರು ಕೂಡ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ವಿಲನ್ ಅವ್ರು ಕೂಡ, ರೆಡ್ ಅಂಟರ್ ಅವ್ರು ಕೂಡ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಕ್ಕೆ.
ಚೆನ್ನಾಗಿತ್ತು ಮೂವಿ, ತುಂಬ ಎಂಗೇಜಿಂಗ್ ಇತ್ತು ಲಾಸ್ಟ್ ಮಿನಿಟ್ವರೆಗೂ. ಎಲ್ಲ ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Totally like 10 out of 10.
It was really good movie and you'll be satisfied. Excitement is there till last moment. Definitely, it's must watch movie.
Online game ಬಗ್ಗೆ?
It's definitely, it is like <laughs> sorry.
Madam, ನೀವು?
ನೈಸ್ ಮೂವಿ ಆ್ಯಕ್ಚುಲಿ, ಕ್ಯಾಚಿ ಇದೆ. ಕ್ಲೈಮ್ಯಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಲೈಕ್ ಆಯಿತು, ಇಷ್ಟ ಆಯಿತು.
ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಮಾತಾಡ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿತ್ತು ಕ್ಲೈಮ್ಯಾಕ್ಸ್, ಸಮಥಿಂಗ್ ಸರ್ಪ್ರೈಸಿಂಗ್, ಚೆನ್ನಾಗಿತ್ತು. Overall it's good movie.
New story ಅಂತ ಹೇಳ್ತೀರಾ?
ಹಾಂ, ಸ್ಟೋರಿ ಡಿಫ್ರೆಂಟ್ ಆಗಿತ್ತು.
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಬೇಕಾಗಿರುವಂಥ movie. There is a message in this movie for parents, for kids, ಎಲ್ಲರಿಗೂ ಒಂದು ಮೆಸೇಜ್ ಇದೆ. So very beautifully narrated story, suspense thriller ಇದೆ. So climax is really nice, very good, ತುಂಬ ಚೆನ್ನಾಗಿದೆ. Thank you.
Madam, ನೀವೇ?
ಮೂವಿ ತುಂಬ ಅದ್ಭುತವಾಗಿದೆ. ಮೆಟಾವರ್ಸ್ ಕಾನ್ಸೆಪ್ಟ್ನಲ್ಲಿ ಬಂದಿರೋದು ನನಗೆ ಗೊತ್ತಿರೋ ಹಾಗೆ ಮೊದಲನೇ ಮೂವಿ ಅನಿಸುತ್ತೆ. ಅಭಿ ಅವ್ರದ್ದು ಕ್ಯಾರೆಕ್ಟರ್, ಅವ್ರು ಹೊಸಬ್ರಾದರೂ ಎಲ್ಲೂ ಸ್ವಲ್ಪನೂ ನರ್ವಸ್ನೆಸ್ ಇಲ್ಲದೆ ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ then family ಜೊತೆ ವಾಚ್ ಮಾಡುವಂಥ ಮೂವಿ. ಇನ್ನೊಂದು ತುಂಬ ಇಷ್ಟ ಆಗಿದ್ದು ಮದರ್ ಮತ್ತು ಸನ್ದು, ಅಮ್ಮ ಮತ್ತು ಮಗಂದು ಒಂದು ಸ್ಟ್ರಾಂಗ್ ಬಾಂಡ್ ಇದೆ. ಸೊ I hope ಈ ಜನ್ರೇಷನಲ್ಲಿ like everybody should watch this movie and learn the message from this. ಚೆನ್ನಾಗಿದೆ. All the best to Gangadhar and this team. Yeah, thank you.
Movie ತುಂಬ ಚೆನ್ನಾಗಿದೆ. ಎಲ್ಲ ಆ್ಯಕ್ಟರ್ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಆ್ಯಕ್ಟರ್ಗೆ ಆಲ್ the best ಅಂತ ಹೇಳಬೇಕು. ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಗಂಗಾಧರ್ ಸಾಲಿಮಠ್ ಸರ್ ಅವರು ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. All the best.
Online game ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಆನ್ಲೈನ್ ಗೇಮ್ಗಳು ಈಗ ತುಂಬ ಪಾಪ್ಯುಲರ್ ಆಗಿದೆ.
ಇವಾಗಿನ ಜನ್ರೇಷನ್ ಆಗಿರೋದು.
ಎಲ್ಲ ಹುಡುಗರು ನಮ್ಮಂಥರ ತುಂಬ ಆಡ್ತಾ ಇದ್ದಾರೆ. ಆದರೆ ಅಡಿಕ್ಷನ್ ಆಗಬಾರ್ದು, ಅಂದರೆ ಲಿಮಿಟಲ್ಲಿರಬೇಕು ಅಷ್ಟೇ.
ಇಲ್ಲ, ಇದು ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಹೊಸಬ್ರು ಆಕ್ಟರ್ಸನ್ನೆಲ್ಲ ತಂದು ಈ ಥರ ಒಂದು ಇಂಟ್ರೆಸ್ಟಿಂಗ್ ಆಗಿ till last scene edge of the seat ಥರ, ಥ್ರಿಲ್ಲರ್ ಥರ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು. ಡೈರೆಕ್ಷನ್ನು, ವಿಜಯ ರಾಘವೇಂದ್ರ ಅವ್ರ ಆ್ಯಕ್ಟಿಂಗು, ಎಲ್ಲರೂ ಹೊಸಬ್ರು ಆ್ಯಕ್ಟಿಂಗ್ ಮಾಡಿದ್ ಕೂಡ ತುಂಬ ಇಷ್ಟ ಬಂತು.
I totally enjoyed this movie and wishing the team very best.
Climax ಬಗ್ಗೆ ತುಂಬಾ ಜನ ಮಾತಾಡ್ತಾರೆ, ನಿಮ್ಗೆ ಏನ್ ಅನ್ಸುತ್ತೆ ಕ್ಲೈಮ್ಯಾಕ್ಸ್?
ಕ್ಲೈಮ್ಯಾಕ್ಸ್ ತುಂಬಾ ಸೆನ್ಸಿಟಿವ್ ಆಗಿ ಮ್ಯಾಚೂರ್ಡ್ ಆಗಿ ಹ್ಯಾಂಡಲ್ ಮಾಡಿದ್ದಾರೆ. He lays it out in a very beautiful way. ಇಲ್ಲಿವರೆಗೂ ಕಷ್ಟ ಆಗಿದ್ದನ್ನ, ಹೇಗೆ ಏನ್ ನಡೀತಾ ಇದೆ ಮೂವಿಯಲ್ಲಿ ಅದನ್ನ ಸಾರ್ಟ್ ಔಟ್ ಮಾಡಿ ಒಂದು ಕ್ಲಿಯರ್ ಆಗಿ ಲೇಔಟ್ ಮಾಡಿದ್ದಾರೆ. ಅದರಿಂದ ಜನರಿಗೆ ಎಕ್ಸಾಕ್ಟ್ಲಿ ಏನ್ ಮೆಸೇಜ್ ಕೊಡ್ಬೇಕಂತ ಮಾಡಿದೆ, ಅದು ತುಂಬಾ ಕ್ಲಿಯರ್ ಆಗಿ ಮುಟ್ಟುತ್ತೆ. ನನಗೆ ತುಂಬಾ ಇಷ್ಟ ಆಯ್ತು ಕ್ಲೈಮ್ಯಾಕ್ಸ್.
ಸ್ಟೀರಿಯೋಟೈಪಿಕ್ ಕನ್ನಡ ಮೂವಿಗಳ ಮಧ್ಯೆ ಈ ಥರ ಇಂಟ್ರಿಗ್ಯೂಯಿಂಗ್ ಆಗಿ ಇಷ್ಟೊಂದು ಒಳ್ಳೆ ಸ್ಟೋರಿ ಲೈನ್ ಇಟ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನನ್ನ ತಂದೆ ಈ ಸಿನಿಮಾಗೆ ಕೆಲಸ ಮಾಡಿದ್ದಾರೆ, ಹಾಗಾಗಿ ನನಗೆ ಇನ್ನೂ ಜಾಸ್ತಿ ಹೆಮ್ಮೆ ಇದೆ. ಈ ತರಹದ ಸಿನಿಮಾಗಳು ಸಾಕಷ್ಟು ಕನ್ನಡದಲ್ಲಿ ಬರಬೇಕು ಅಂತ ನಮ್ಮ ಆಸೆ. Thank you so much.